ವಿಎಂಎಚ್ ನ್ಯೂಸ್ಗೆ ಆತ್ಮೀಯ ಸ್ವಾಗತ. ಹೊಸಕೋಟೆಯ ಶ್ರೀಮಾತಾ ಶಾರದಾ ಆಶ್ರಮದಲ್ಲಿ ಶಾರದಾದೇವಿ ಜಯಂತ್ಯೋತ್ಸವ ಕಾರ್ಯಕ್ರಮವನ್ನು ಆಚರಿಸಲಾಯಿತು. ಬಡ ಮಹಿಳೆಯರಿಗೆ ವಸ್ತ್ರ ಮತ್ತು ದವಸ ಧಾನ್ಯಗಳನ್ನು ವಿತರಣೆ ಮಾಡಲಾಯಿತು. ಮಕ್ಕಳ ಭರತನಾಟ್ಯ ಕಾರ್ಯಕ್ರಮ ಅದ್ಭುತವಾಗಿ ಮೂಡಿಬಂತು. ಶಾರದಾದೇವಿಯನ್ನು ಆದರ್ಶವಾಗಿ ತೆಗೆದುಕೊಂಡು ವಿದ್ಯಾವಂತ ಸ್ತ್ರೀಯರು ಎಲ್ಲವನ್ನೂ ತ್ಯಜಿಸಿ ಸನ್ಯಾಸತ್ವವನ್ನು ಸ್ವೀಕರಿಸಿ ಕಳೆದ 22 ವರ್ಷಗಳಿಂದ ಹೊಸಕೋಟೆಯಲ್ಲಿ ನಡೆಸುತ್ತಿರುವ ಶ್ರೀಮಾತಾ ಶಾರದಾ ಆಶ್ರಮದ ಮೂಲಕ ಹಲವು ಸಮಾಜಮುಖಿ ಕಾರ್ಯಗಳಲ್ಲಿ ತಮ್ಮನ್ನು ತೊಡಗಿಸಿಕೊಂಡಿದ್ದಾರೆ.
ಹೊಸಕೋಟೆಯ VMH channel ಅವರು ಇಂದಿನ ಜಯಂತ್ಯೋತ್ಸವ, ಶಾರದಾದೇವಿ ಜಯಂತ್ಯೋತ್ಸವದ ಪ್ರಯುಕ್ತವಾಗಿ ಶ್ರೀಮಾತಾ ಶಾರದಾ ಆಶ್ರಮದಲ್ಲಿ ಸಂಸ್ಕಾರಯುತವಾಗಿರುವಂತಹ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ರೆಕಾರ್ಡಿಂಗ್ ಮಾಡಿಕೊಂಡಿದ್ದಾರೆ. ಈ ರೀತಿಯ ಒಳ್ಳೆ ಕಾರ್ಯಗಳನ್ನು ಪ್ರಚಾರ ಮಾಡೋದಕ್ಕೆ VMH channel ಅವರಿಗೆ ಪ್ರೋತ್ಸಾಹವನ್ನು ಕೊಡೋದರ ಸಲುವಾಗಿ ಭಗವಂತನ ಕೃಪಾಶೀರ್ವಾದ ಹೆಚ್ಚೆಚ್ಚು ಪಡ್ಕೊಳ್ತಾ, ಸತ್ಕರ್ಮಗಳು, ಸತ್ಕಾರ್ಯಗಳು, ಸತ್ಸಂಗಗಳು, ಸತ್ಸವಾಸಗಳು ಸಜ್ಜನರ ನಿರ್ಮಾಣಕ್ಕೆ ದಾರಿದೀಪವಾಗುತ್ತೆ. ಇಂತಹ ದಾರಿದೀಪದ ಕಾರ್ಯಕ್ರಮಗಳನ್ನು ಹೆಚ್ಚೆಚ್ಚು ನಮ್ಮ ಚಾನೆಲ್ಗಳಲ್ಲಿ ಪ್ರೊಡ್ಯೂಸ್ ಮಾಡ್ಕೊಳ್ತಾ ಅವರ ಶ್ರೇಯೋಭಿಲಾಷಕ್ಕಾಗಿ ನಮ್ಮ ಕಡೆಯಿಂದ ಏನಾಗಬೇಕೋ ಅದೆಲ್ಲವನ್ನು ಕೂಡ ನಾವು ಕೂಡ ಸಹಕಾರವನ್ನು ಕೊಡ್ತೇವೆ ಅಂತ ಹೇಳಿ ಭಾವಿಸ್ತಾ ಮತ್ತವನ್ನು ಅವರಿಗೆ ಕೃತಜ್ಞತಾಪೂರ್ವಕವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಜೈ ರಾಮಕೃಷ್ಣ.
ನಮಸ್ಕಾರ ಆತ್ಮೀಯರೇ, ಇವತ್ತು VMH Vijaya Media House channel ಏನಿದೆ ನೂತನವಾಗಿ ಪ್ರಾರಂಭವಾಗಿದೆ. ಅದರಿಂದ ಇವತ್ತು ಹೊಸಕೋಟೆಯಲ್ಲಿ ಶಾರದಾ ಆಶ್ರಮದಲ್ಲಿ ಒಂದು ಕಾರ್ಯಕ್ರಮ ನಡೆದಿರುತ್ತೆ. ಅದಕ್ಕೊಂದು ಉದಾಹರಣೆ ನಮ್ಮ ಗುರುಗಳಾದ ಶ್ರೀ ಅಮ್ಮನವರು ಇದ್ದಾರೆ. ಆ ಸಂದರ್ಶನ ಮುಂದುವರಿಸ್ತಾ ಇದ್ದೀವಿ.
ಹೊಸಕೋಟೆಯಲ್ಲಿ MV ಬಡಾವಣೆಯಲ್ಲಿ ಶ್ರೀಮಾತಾ ಶಾರದಾ ಆಶ್ರಮ ಅಂತ ಒಂದು ಆಶ್ರಮ. ಶ್ರೀರಾಮಕೃಷ್ಣ ಪರಮಹಂಸರು, ಶ್ರೀಮಾತೆ ಶಾರದಾ ದೇವಿಯವರು ಹಾಗೂ ಸ್ವಾಮಿ ವಿವೇಕಾನಂದರ ಜೀವನ ಸಂದೇಶಗಳ ಒಂದು ಬೆಳಕಿನಲ್ಲಿ ನಡೀತಾ ಇರುವಂತಹ ಆಶ್ರಮ. ಶಾರದಾ ದೇವಿಯವರನ್ನು ಆದರ್ಶವಾಗಿ ತೆಗೆದುಕೊಂಡು ಸ್ತ್ರೀಯರು, ವಿದ್ಯಾವಂತ ಸ್ತ್ರೀಯರು ಎಲ್ಲವನ್ನು ತ್ಯಜಿಸಿ ಸನ್ಯಾಸವನ್ನು ಸ್ವೀಕರಿಸಿ ಸ್ವಾಮಿ ವಿವೇಕಾನಂದ ಹೇಳುವಂತೆ ಆತ್ಮನೋ ಮೋಕ್ಷಾರ್ಥಂ ಜಗದ್ಹಿತಾಯಚ, ಆತ್ಮ ಮುಕ್ತಿಗಾಗಿ ಮತ್ತು ಜಗದ್ಹಿತಕ್ಕಾಗಿ ಸನ್ಯಾಸ ಜೀವನವನ್ನು ಸ್ವೀಕರಿಸಿ ಈ ಆಶ್ರಮವನ್ನು ನಿರ್ಮಾಣ ಮಾಡಿಕೊಂಡು ಕಳೆದ 22 ವರ್ಷಗಳಿಂದ ಹೊಸಕೋಟೆಯಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಇವತ್ತು ಶ್ರೀಮಾತೆ ಶಾರದಾದೇವಿಯರ ಜಯಂತ್ಯುತ್ಸವವನ್ನು ಆಚರಿಸಲಾಯಿತು. ಶ್ರೀಮಾತೆ ಶಾರದಾದೇವಿಯವರು ಶ್ರೀರಾಮಕೃಷ್ಣರ ಕೈಹಿಡಿದ ಧರ್ಮಪತ್ನಿಯಾಗಿದ್ದು, ಅವರೀರ್ವರು ಪತಿಪತ್ನಿಯರಾಗಿದ್ದರೂ ಕೂಡ ದಾಂಪತ್ಯ ಜೀವನವನ್ನ ನಡೆಸದೆ ಜಗತ್ತಿಗೆ ಒಂದು ಅನುಪಮವಾದಂತಹ ಪವಿತ್ರತೆಯ ಆದರ್ಶವನ್ನು ತೋರಿಕೊಟ್ಟವರು. ಶ್ರೀರಾಮಕೃಷ್ಣ ಪರಮಹಂಸರನ್ನು ಅವತಾರ ವರಿಷ್ಠರು ಅಂತ ಸ್ವಾಮಿ ವಿವೇಕಾನಂದರು ಕರೆದಿದ್ದಾರೆ.
ಶ್ರೀಮಾತೆ ಶಾರದಾದೇವಿಯವರ ಕುರಿತಾಗಿ ಹೇಳೋದಾದ್ರೆ, ಯಾರ ಕುರಿತಾಗಿ ಶ್ರೀರಾಮಕೃಷ್ಣರು, ಸ್ವಾಮಿ ವಿವೇಕಾನಂದರು ಅವರು ಸಾಕ್ಷಾತ್ ಸರಸ್ವತಿ, ಸಾಕ್ಷಾತ್ ದುರ್ಗಾ ಮಾತೆ ಅಂತ ಭಾವಿಸಿ ಪೂಜ್ಯ ಭಾವದಿಂದ ಕಾಣ್ತಾ ಇದ್ರು, ಅಂತಹ ಶಾರದಾ ಮಾತೆಯವರ ಜಯಂತ್ಯುತ್ಸವ ಇವತ್ತು ನಡೆದಿದೆ. ಕಾರ್ಯಕ್ರಮದಲ್ಲಿ ವಿಶೇಷವಾದಂತಹ ಷೋಡಶೋಪಚಾರ ಪೂಜೆ, ಹೋಮ, ಲಲಿತಾ ಸಹಸ್ರನಾಮ ಪಾರಾಯಣ, ಭಕ್ತರಿಂದ ಭಜನಾ ಕಾರ್ಯಕ್ರಮ, ಉಪನ್ಯಾಸ ಕಾರ್ಯಕ್ರಮ, ಹೀಗೆ ಮತ್ತೆ ಬಡ ಮಹಿಳೆಯರಿಗೆ ಜೀವಂತ ದುರ್ಗೆಯವರು ಅವರು ಅನ್ನೋ ಭಾವನೆಯಿಂದ ಅವರಿಗೆ ವಸ್ತ್ರ ಮತ್ತು ದವಸ ಧಾನ್ಯದ ವಿತರಣೆಯ ಕಾರ್ಯಕ್ರಮವೂ ಕೂಡ ಇವತ್ತು ನಡೆದಿದೆ. ಇದರೊಂದಿಗೆ ಮಕ್ಕಳು ಭರತನಾಟ್ಯಂ ಕಾರ್ಯಕ್ರಮ ಕೂಡ, ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಕೂಡ ನಡೆಸಿಕೊಟ್ಟಿದ್ದಾರೆ. ಬಹಳಷ್ಟು ಜನ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದು, ಬೆಂಗಳೂರಿನಿಂದ ಕೂಡ, ಅಕ್ಕಪಕ್ಕದ ಹಳ್ಳಿಗಳಿಂದ, ಹೊಸಕೋಟೆಯ ಈ ಒಂದು ಪಟ್ಟಣದಿಂದ ಕೂಡ ಅನೇಕರು ಭಾಗವಹಿಸಿದ್ದು. ಹತ್ತಿರ ಹತ್ತಿರ 400-500 ಜನ ಇವತ್ತಿನ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಸಂತೋಷಪಟ್ಟಿದ್ದಾರೆ. ಇದಿಷ್ಟು ಇವತ್ತಿನ ಕಾರ್ಯಕ್ರಮದ ವಿಶೇಷತೆ.
शिवे सर्वार्थसाधिके शरण्ये त्र्यम्बके गौरि नारायणि नमोऽस्तु ते। सृष्टिस्थितिविनाशानां शक्तिभूते सनातने गुणाश्रये गुणमये नारायणि नमोऽस्तु ते। शरणागत दीनार्थ परित्राण परायणे सर्वस्यार्ति हरे देवी नारायणि नमोऽस्तु ते। सर्वस्यार्ति हरे देवी नारायणि नमोऽस्तु ते। सर्वस्यार्ति हरे देवी नारायणि नमोऽस्तु ते।
विश्वविनोदिनि नन्दनुते गिरिवरविन्ध्यशिरोधिनि वासिनि विष्णुविलासिनि जिष्णुनुते भगवति केशिनि कण्ठकुटुम्बिनि भूरि कुटुम्बिनि भूरि कृते जय जय हे रम्यकपर्दिनि शैलसुते। सुरवरवर्षिणि दुर्धरधर्षिणि दुर्मुखमर्षिणि हर्षरते भुवनपोषिणि शङ्करतोषिणि कल्मषपोषिणि घोषरते तनुजनिरोषिणि दिविसुतरोषिणि दुर्मदशोषिणि सिन्धुसुते जय जय हे महिषासुरमर्दिनि रम्यकपर्दिनि शैलसुते। जय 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 जये जय शब्दपरस्तुति तत्पर विश्वनुते गणगणपिञ्जिनि बिम्बृतनूपुरसिञ्चितमोहितकुमुदपते नटित नटाचल नटनायक नाटित नाट्य सुगानरते जय जय हे महिषासुरमर्दिनि रम्यकपर्दिनि शैलसुते। गिरिनन्दिनि नन्दितमेदिनि विश्वविनोदिनि नन्दनुते गिरिवरविन्ध्यशिरोधिनि वासिनि विष्णुविलासिनि विष्णुनुते भगवति हेशिति कण्ठकुटुम्बिनि भूरि कुटुम्बिनि भूरि कृते जय जय हे महिषासुरमर्दिनि रम्यकपर्दिनि शैलसुते। जय जय हे महिषासुरमर्दिनि रम्यकपर्दिनि शैलसुते। जय जय हे महिषासुरमर्दिनि रम्यकपर्दिनि शैलसुते।
ಪಾಲಿಸಮ್ಮ ಅಭಯದಾತೆ ಪ್ರೇಮ ರೂಪಿಣಿ ಶಾರದೆ. ಪಾಲಿಸಮ್ಮ ಅಭಯದಾತೆ ಪ್ರೇಮ ರೂಪಿಣಿ ಶಾರದೆ. ಶರಣು ಕೋರೆವು ಚರಣ ಕೆರಗುತ ಸಲಹು ಮಡಿಲೊಳಗಿರಿಸುತ್ತ. ಶರಣು ಕೋರೆವು ಚರಣ ಕೆರಗುತ ಸಲಹು ಮಡಿಲೊಳಗಿರಿಸುತ್ತ.
ಜನುಮ ಜನುಮಗಳಿಂದ ಬಂದಿಹ ಭ್ರಾಂತಿ ರೋಗದಿ ಬಳಲಿದೆ. ಜನುಮ ಜನುಮಗಳಿಂದ ಬಂದಿಹ ಭ್ರಾಂತಿ ರೋಗದಿ ಬಳಲಿದೆ. ದಾರಿ ಕಾಣದೆ ದೇವಿ ನಿನ್ನಯ ಚರಣ ದ್ವಯಗಳಿವಲ್ಲದೆ. ದಾರಿ ಕಾಣದೆ ದೇವಿ ನಿನ್ನಯ ಚರಣ ದ್ವಯಗಳಿವಲ್ಲದೆ. ಪಾಲಿಸಮ್ಮ ಅಭಯದಾತೆ ಪ್ರೇಮ ರೂಪಿಣಿ ಶಾರದೆ. ಅರಿಯಲಿ ಬಹು ಜನ್ಮದಿ ಮಾಡಿರುವಂತ ಕರ್ಮಗಳು, ಅರಿಯದೆ ಪರಿಪರಿಯಲಿ ಬಹು ಜನ್ಮದಿ ಮಾಡಿರುವಂತ ಕರ್ಮಗಳು, ಬಗೆ ಬಗೆ ರೂಪದಿ ಫಲಗಳ ನೀಡುತ್ತ ಕಡೆವುದು ಬಯಸಲು ನಿನ್ನನು. ಕರುಣದಿ ಸಲಹು ಎಮ್ಮನು ತಾಯೆ ಬಿಗಿಯಾಗುತ್ತಲಿದೆ ಬಂಧನವು. ಕರುಣದಿ ಆಶ್ರಯ ನೀಡುತ್ತ ಕಮಲೆಯೇ, ಕರುಣದಿ ಆಶ್ರಯ ನೀಡುತ್ತ ಕಮಲೆ ಕಳೆಯೇ ಮನದ ಹೊರೆಗಳನ್ನು. ರಿಮ ರಿಮ ಪ ಮ ಪ ಮ ಪ ನಿ ಪ ನಿ ಪ ನಿ ಸ ನಿ ಸ ನಿ ಸ ನಿ ಸ ನಿ ಪ ಮ ರಿ ಗ ರಿ ಸ ರಿ ಮ ಪ ನಿ ಮ ಪ ನಿ ಸ ಪ ನಿ ಸ ರಿ ಸ ನಿ ಪ ಮ ಮ ಪ ನಿ ಸ ನಿ ಪ ಮ ರಿ ಗ ರಿ ಸ ಸ ರಿ.